ಹಂದ ಮುಖ್ಯಮಂತ್ರಿ ಹಂದ ಮುಖ್ಯಮಂತ್ರಿ ಅಂಧ ದರ್ಬಾರ್ ಅಂಧ ರಾಜ್ಯವನ್ನ ಮಾಡಿದಂಥ ರಾಜ್ಯದ ಕಾನೂನನ್ನು ಕತ್ತಲೆಯ ಕೈಗಳಿಗೆ ಕೊಟ್ಟಂಥ ರಾಜ್ಯ ಸರ್ಕಾರ ದ ಗ್ರೇಟ್ ಸಮಾಜವಾದಿ ಮಜಾವಾದಿ ಸಿದ್ದರಾಮಯ್ಯ ಐ ಪಿ ಎಲ್ ಗೆದ್ದಿದ್ದು ಆರ್ ಸಿ ಬಿ ತಂಡ ಫೋಟೋ ತೆಗೆಸ್ಕೊಂಡು ಪೋಸ್ಟ್ ಕೊಟ್ಟಿದ್ದು ಕೆಪಿಎಸ್ ಸಿ ತಂಡ ಐ ಪಿ ಎಲ್ ಗೆದ್ದಿದ್ದು ಆರ್ ಸಿ ಬಿ ತಂಡ ಫೋಟೋ ತೆಗೆಸ್ಕೊಂಡು ಪೋಸ್ಟ್ ಕೊಟ್ಟಿದ್ದು ಕೆಪಿ ಸಿ ತಂಡ ಮುಖ್ಯಮಂತ್ರಿಗಳು ಬ್ಯಾಟ್ಸ್ಮನ್ ಡಿ ಕೆ ಶಿವಕುಮಾರ್ ಬೌಲರ್ ಮುಖ್ಯಮಂತ್ರಿ ಏನಾದರೂ ಮಾಡಿ ಸೆಂಚುರಿ ಒಳಗೊಳ್ಬೇಕು ಅಂತ ಅವರು ಐದು ವರ್ಷ ಡಿ ಡಿಕೆ ಶಿವಕುಮಾರ್ಗೆ ಏನಾದರೂ ಮಾಡಿ ಮುಖ್ಯಮಂತ್ರಿನ ಬೋರ್ಡ್ ಮಾಡಬೇಕು ಅಂತ ಅವರು ಈ ಗೋಲ್ಡ್ ಸೆಂಚುರಿ ಮತ್ತೆ ರನ್ಔಟ್ ಮಾಡಿಸ್ಬೇಕು ಅಂತ ರನ್ಔಟ್ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ ಇಟ್ ವಿಕೆಟ್ ಇವೆರಡರ ಮಧ್ಯೆ ಹೋಯ್ತಪ್ಪ ಇವೆರಡರ ಮಧ್ಯೆ ರಾಜ್ಯದ ವಿದ್ಯಾರ್ಥಿಗಳು ರಾಜ್ಯದ ವಿದ್ಯಾರ್ಥಿಗಳು ಇಂಜಿನಿಯರಿಂಗು ಡಾಕ್ಟರು ಹನ್ನೊಂದು ಜನರ ಬಲಿಯಾಗಿದೆ ಇಟ್ ವಿಕೆಟ್ ಆಗಿದ್ದು ರಾಜ್ಯದ ಜನ ನಾವು ಇವ್ರಿಗೆ ಕ್ರಿಕೆಟ್ ಬಗ್ಗೆ ಎ ಸಿಬಿನೂ ಗೊತ್ತಿದ್ದಂಗಿಲ್ಲ ಇವರಿಗೆ ನನಗೆ ಎ ಸಿ ಬಿ ರಚನೆ ಮಾಡಿದ್ ಗೊತ್ತು ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿ ಲೋಕಾಯುಕ್ತ ತೆಗೆದಾಕಿ ಎ ಸಿ ಬಿನ ರಚನೆ ಮಾಡಿದ್ದು ಗೊತ್ತು ಎ ಬಿ ಸಿ ಡಿನೂ ಗೊತ್ತಿಲ್ಲ ಇವರಿಗೆ ಕ್ರಿಕೆಟ್ ಬಗ್ಗೆ ಏನು ಇಡೀ ಪಿ ಸಿ ಸಿ ತಂಡ ಮೈದಾನಕ್ಕಿಳಿದು ಬ್ಯಾಟಿಂಗು ಫೀಲ್ಡಿಂಗ್ ಮಾಡಿದ ರೀತಿ ನಾನು ನೋಡ್ತಾ ಇದ್ದೆ ಅವ್ರು ಯಾರೋ ಕ್ಯಾಪ್ಟನ್ ಗೆ ಕೈ ಕೊಟ್ಟು ಆ ಟ್ರೋಫಿ ನೆತ್ಕೊಂಡು ಹೋಗ್ತಾರೆ ಅಂತ ಆ ಟ್ರೋಫಿ ಅವ್ರ ಕೈಗೆ ಸಿಗ್ಲೇ ಇಲ್ಲಣ್ಣ ಬಿರಿ ಇವ್ರ ಕೈಲೇ ಓಡಾಡ್ತಾ ಇತ್ತು ಆ ಕೂಲಿಂಗ್ ಗ್ಲಾಸ್ ಅವ್ರ ಕುಟುಂಬದವರೆಲ್ಲ ಕೂಲಿಂಗ್ ಗ್ಲಾಸ್ಗಳು ಹಾಕೊಂಡು ಫೋಟೋಗಳು ತಗೊಂಡು ಆ ಕಪ್ಗಳಿಗೆ ಮುತ್ತಿಟ್ಟಿದ್ದು ಇಟ್ಟಿದ್ದೆ ಪಾಪ ಆಡದವರು ಕಷ್ಟ ಬಿದ್ದು ಬೆವರ್ ಸುರಿಸಿ ವರ್ಷಾಂಗ್ ಟ್ರೈನಿಂಗ್ ತಗೊಂಡು ಕಾಲು ಮುರ್ಕೊಂಡು ಕೈ ಮುರ್ಕೊಂಡು ಆಟ ಆಡದವರು ಇಂದ ಹಿಂದೆ ತಳ್ಳಿಬಿಟ್ರು ಅವ್ರನ್ನ ಹೊರಟು ಅವ್ರಲ್ಲ ಹಿಂದೆ ಈ ಸಂಭ್ರಮಾಚರಣೆ ಆತುರದ ಕ್ರಮ ಅಂತ ಹೇಳಿ ಈಗ ಒಬ್ಬೊಬ್ಬರೇ ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರೆ ನಾನು ಈ ಕಾಂಗ್ರೆಸ್ಗೆ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನೀ ಈ ಈ ಸಮಾರಂಭದ ಬಗ್ಗೆ ನೀವು ತಪ್ಪು ಒಪ್ಕೊಂಡಿಲ್ಲ ಅಂತ ಹೇಳಿದ್ರೆ ತಪ್ಪು ಒಪ್ಪ ಒಟ್ಕೊಂಡಿಲ್ಲ ಅಂದ್ರೆ ನೀವು ಈ ಸಮಾರಂಭವನ್ನ ಆತುರ ಆತುರವಾಗಿ ಯಾಕೆ ಮಾಡಿದ್ರಿ ಇದು ಎಕ್ಸ್ಪೆಷಲಿ ಯುವಕರಿಗೆ ಸಂಬಂಧಪಟ್ಟಂತ ಕಾರ್ಯಕ್ರಮ ಪ್ರಶ್ನೆ ಇಲ್ಲ ಸ್ವಾಮಿ ನಿಮ್ ಸಮರ್ಪಣಾ ಸಮಾವೇಶ ಮಾಡಿದ್ರಲ್ಲ ಬಳ್ಳಾರಿಯಲ್ಲಿ ಮೂರು ದಿನ ಮುಖ್ಯಮಂತ್ರಿ ಪಂಚ ಹಾಕೊಂಡು ಹೋಗಿದ್ದು ಇವರು ಶಾಲು ಹಾಕೊಂಡು ಹೋಗಿದ್ದು ಬೆಂಗಳೂರು ಮಳೆ ಬಂದು ಮುಳುಗುತ್ತಿರುವ ಬೆಂಗಳೂರು ಕಾಣೆಯಾದ ಬೆಂಗಳೂರಿನ ರಸ್ತೆಗಳು ಸಾವಿನ ಅಂಚಿನಲ್ಲಿರ್ತಕ್ಕಂಥ ಬೆಂಗಳೂರಿನ ಜನ ಇದನ್ನು ಬಿಟ್ಟು ಓಡೋಗಿದ್ದು ಓಡೋಗಿದ್ದೆ ಸಮಾವೇಶ ರೆಡಿ ಮಾಡೋಕ್ಕೆ ಕಾಂಗ್ರೆಸ್ ಸಮಾವೇಶಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶಕ್ಕೆ ಹೋಗಕ್ಕೆ ಓಡಿದ್ದು ಓಡಿದ್ದೆ ಇದು ವಿದ್ಯಾರ್ಥಿಗಳ ಸಮಾವೇಶ ಭವಿಷ್ಯದ ದೇಶದ ಭವಿಷ್ಯ ರಾಜ್ಯದ ಭವಿಷ್ಯನ ಕೂಡ ವಿದ್ಯಾರ್ಥಿಗಳ ಸಮಾವೇಶಕ್ಕೆ ಒಂದು ಗಂಟೆನು ಸಮಯ ಕೊಡಲಿಲ್ಲಲ್ಲ ನಾಚಿಕೆ ಆಗಲ್ವ ನಿಮಗೆ ಮಾನ ಮರ್ಯಾದೆ ಇದೆಯಾ ಅದಕ್ಕೆ ತಯಾರಿ ಮಾಡಕ್ಕೆ ಎಷ್ಟು ಹಣ ಖರ್ಚು ಮಾಡಿದ್ರಿ ಎಷ್ಟು ಸಮಯ ಕೊಟ್ರಿ ಒಂದು ಪರ್ಸೆಂಟ್ ಸಮಯವನ್ನು ಕೊಟ್ಟಿದ್ರೆ ನೀವು ಈ ಹನ್ನೊಂದು ಜನರ ವಿದ್ಯಾರ್ಥಿಗಳ ಜೀವನವನ್ನು ನೀವು ಉಳಿಸ್ಬೋದಾಯ್ತು ಇದರಲ್ಲಿ ನಾ ಕ್ರಿಕೆಟ್ ಪ್ಲೇಯರ್ಗಳ ಕಂಡ ಭಾಗಿ ಮಾಡಲ್ಲ ವಿರಾಟ್ ಕೊಹ್ಲಿದು ತಪ್ಪಿಲ್ಲ ಅವರ ತಂಡದವ್ರದೂ ತಪ್ಪಿಲ್ಲ ನನ್ನ ನನ್ನ ಪ್ರಕಾರ ಪೊಲೀಸರ ಮೇಲೆ ಹೈಕೋರ್ಟ್ ಅಲ್ಲಿ ನಮ್ಮ ಅಧ್ಯಕ್ಷರು ಹೇಳಿದ ರೀತಿ ಹೈಕೋರ್ಟ್ ಅಲ್ಲಿ ಫೈಲ್ ಆದ ತಕ್ಷಣ ಬೇರೆ ಬೇರೆ ಘಟನೆ ನಡೆದಿದೆ ಚಿಮಾರಿ ಹಾಕಿದ್ದಾರೆ ಪೊಲೀಸ್ ಕಮಿಷನರ್ ಕರ್ನಾಟಕದ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಪೊಲೀಸ್ ಕಮಿಷನರ್ ಒಬ್ಬ ಸಸ್ಪೆಂಡ್ ಮಾಡಿದ್ದೀರಾ ಐದು ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ ರಾಜ್ಯದ ಜನರ ಹೇಳ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾ ಹೇಳ್ತಾ ಇದ್ದಾರೆ ವಿ ಆರ್ ವಿತ್ ಪೊಲೀಸ್ ಅಂತ ಜನ ಹೇಳ್ತಾ ಇದ್ದಾರೆ ಯಾವಾಗೂ ಪೊಲೀಸರ ವಿರುದ್ಧ ಮಾತಾಡುವಂತಹ ಜನ ಇವತ್ತು ಫಸ್ಟ್ ಟೈಮ್ ಪೊಲೀಸರ ಪರವಾಗಿ ವಿ ಆರ್ ವಿತ್ ಪೊಲೀಸ್ ಅಂತ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ ನಾವು ಕಣ್ಣಲ್ಲಿ ನೋಡಿದಿರಿ ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾದವರು ಆ ವಿಜುವಲ್ಸ್ ತೋರಿಸ್ತಾ ಇದ್ದರು ನಾನು ನೋಡ್ತಾ ಇದ್ದೆ ಮನೇಲಿ ಕೂತ್ಕೊಂಡು ಒಬ್ಬ ಹೆಣ್ಣು ಮಗಳನ್ನ ಎತ್ಕೊಂಡು ಹೋಗ್ತಾ ಇದ್ದಾನೆ ಪೊಲೀಸರು ಆ ತಲೆ ಮುದ್ದು ನೆಲಕ್ಕೆ ತಾಕ್ದೊಂಡು ಹೋಗ್ತಾ ಇದ್ದೆ ಎತ್ಕೊಂಡು ಹೋಗ್ತಾ ಇದ್ದರು ಕಾಂಗ್ರೆಸ್ ಪಾರ್ಟಿಯ ಕಾರ್ಯಕರ್ತರಲ್ಲ ಡಿ ಕೆ ಅಲ್ಲ ಸಿದ್ದರಾಮಯ್ಯನವರಲ್ಲ ಎತ್ಕೊಂಡು ಹೋಗ್ತಾ ಇದ್ದಿದ್ದು ಪೊಲೀಸ್ ಆಕ್ಸಿಜನ್ ಸಿಗದೆ ಕಂಜೆಷನ್ ಆಗಿ ಸಾಯ್ತಾ ಇದ್ದವ್ರಿಗೆ ಫಸ್ಟ್ ಏಡ್ ಮಾಡ್ತಾ ಇದ್ದವರು ಪೊಲೀಸವರು ಅವ್ರನ್ನೆಲ್ಲ ಎತ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ತಗೊಂಡೋಗಿ ಅವರಿಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಅವಕಾಶ ಮಾಡಿದ್ದು ಪೊಲೀಸರು ಗಾಯಾಳುಗೆ ಚಿಕಿತ್ಸೆ ಕೊಡಿಸ್ತಾ ಇರೋರು ಪೊಲೀಸರು ನೀವು ಕಾಂಗ್ರೆಸ್ ಅವ್ರು ಏನು ಮಾಡಿದ್ರಿ ಫೋಟೋ ಕ್ಲಿಕ್ ಕನ್ನಡಕ ಹಾಕ್ಕೊಂಡು ಏನು ತರಾವರಿ ಫೋಟೋ ಕ್ಲಿಕ್ ಮಾಡ್ಕೊಂಡ್ರಿ ಹಾಂ ಅದೇನು ಹೇಳ್ತಾರಲ್ಲ ಕೈ ಕೆಸರಾದರೆ ಆದರೆ ಬಾಯಿ ಮೊಸರು ಅಂತ ಮೊಸರು ತಿಂದವರು ನೀವು ಪಾಪ ಕೈ ಕೆಸರು ಮಾಡ್ಕೊಂಡವರು ಪೊಲೀಸರು ಕೊನೆಯಲ್ಲಿ ಅಲ್ಟಿಮೇಟಾಗಿ ಲಾಸ್ಟಲ್ಲಿ ಸಿನಿಮಾದಲ್ಲಿ ಬರೋ ರೀತಿ ನೀವು ಅವ್ರ ಕೈ ಕೆಸರು ಮಾಡಿದ ಮೊಸರು ತೊಗೊಂಡೋಗಿ ಅವ್ರು ಮೂತಿ ಗುಸ್ಬಿಟ್ಟು ಸಸ್ಪೆಂಡ್ ಮಾಡಾಕ್ಬಿಟ್ರಿ ಅವ್ರನ್ನೆಲ್ಲ ಯಾವ ನ್ಯಾಯ ಇದು ನೀವು ಸರ್ಕಾರ ಹೇಳ್ತೀರಾ ಏನು ರಾಜಕಾರಣ ಮಾಡ್ತೀರಾ ಅಂತ ಹೌದ್ರಿ ನಾವು ರಾಜಕಾರಣ ಮಾಡ್ತೀರಿ ನ್ಯಾಯ ಸಿಗೋವರೆಗೂ ರಾಜಕಾರಣ ಮಾಡ್ತೀರಿ ನೀವು ಯಾರೋ ಗೂಬೆ ಕೂತುಸಕ್ಕೆ ಯಾರ್ಮೇಲೋ ಬಲಿ ಪಶು ಬಕ್ರ ಅರಿಕೆಯ ಕುರಿ ಮಾಡ್ತಿದ್ದೀರಲ್ಲ ಅದರ ವಿರುದ್ಧವಾದಂತ ರಾಜಕಾರಣ ನಮ್ದು ಅರಿಕೆಯ ಕುರಿ ಮಾಡ ಕೊಟ್ಟಿದ್ರಲ್ಲ ಇದರ ವಿರುದ್ಧ ಆದ ರಾಜಕಾರಣ ನಾವು ಮಾಡ್ತಾ ಇರೋಂಥದ್ದು ಅದಕ್ಕೆ ರಾಜಕಾರಣ ಮಾಡ್ತಾ ಇದ್ದೀವಿ ಜನ ನಮ್ಮನ್ನು ವಿರೋಧ ಪಕ್ಷವಾಗಿ ಕೂತಿಸಿರೋದು ಸರ್ಕಾರ ತಪ್ಪನ್ನು ಮಾಡಿರೋದನ್ನ ಹೇಳೋಕೆ ನಮ್ಮನ್ನು ಇಲ್ಲಿ ಕೂತಿಸಿರುವಂಥದ್ದನ್ನು ನಿಮಗೆ ಗೊತ್ತಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ ಇವತ್ತು ನಾನು ಇನ್ನೊಂದು ಪ್ರಶ್ನೆಯನ್ನು ಕುಮಾರಣ್ಣ ಅವ್ರು ಮಾತಾಡ್ತಾರೆ ಅದಕ್ಕೆ ಮುಂಚೆ ನೋಡಿ ನಮ್ಮ ಎಫ್ ಎಫ್ ಐ ಆರ್ ಪ್ರಾಥಮಿಕ ವರದಿಯಲ್ಲಿ ಹೇಳಿದ್ದಾರೆ ನಾನು ಪ್ರಾಥಮಿಕ ವರದಿ ಇಲ್ಲಿದೆ ನಾನು ಅದರಲ್ಲಿ ಒಂದು ಲೈನ್ ಬರೆದಿದ್ದಾರೆ ಆಡಳಿತ ಮಂಡ ಮಂಡಳಿಯವರಿಗೆ ಮನವರಿಕೆ ಮಾಡಲಾಗಿತ್ತು ಅನುಮತಿ ನೀಡಲು ನಿರಾಕರಿಸಲಾಗಿತ್ತು ಆದರೂ ಸಹ ಅವರು ನನ್ನ ಸಲಹೆಯನ್ನು ಒಪ್ಪದೆ ಆರ್ ಸಿ ಬಿ ಫ್ರಾಂಚೈಸಿಯವರು ಸಮಾವೇಶ ಉದ್ದೇಶಿಸಿ ನಾಲ್ಕು ಆರು ಇಪ್ಪತ್ತೈದರಂದು ಸಂಜೆ ಕಾರ್ಯಕ್ರಮ ಮಾಡಬೇಕಾಗುತ್ತದೆ ಎಂದು ಒತ್ತಾಯ ಮಾಡುತ್ತಾರೆ ಯಾರು ಎಫ್ಐ ಆರ್ ಅಲ್ಲಿ ಹೇಳಿರೋ ರೀ ನಾವೇನಾದ್ರೂ ಸರ್ಕಾರ ಪರ್ಮಿಷನ್ ಕೊಡ್ದಿರೋ ಕಾರ್ಯಕ್ರಮ ಮಾಡಿದ್ರೆ ಸಾವಿರ ಜನ ಪೊಲೀಸ್ ಅವ್ರನ್ನ ಕರ್ಕಂಬು ನಿಲ್ಲಿಸಿ ಎತ್ತಿ ಕತ್ತಿ ಹಿಡ್ಕೊಂಡು ಹೋಗಿ ಒಳಗಡೆ ಆಗ್ತಿರಲ್ಲ ನಿಮ್ಮ ಯೋಗ ಅಷ್ಟು ಕಾಂಗ್ರೆಸ್ ಅವ್ರಿಗೆ ಮನಮರ್ಯಾದ ಇದೆಯಲ್ರಿ ಯಾಕೆ ಈಗ ಅನಾಥರೈಸ್ ಅನಾಥರೈಸ್ ಫಂಕ್ಷನ್ ಅಂತ ನೀವೇ ಹೇಳಿದಿರ ಎಫ್ಐ ಅಲ್ಲಿ ಯಾಕೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿಲ್ಲ ನೀವು ನಾನು ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿದ್ರೆ ಯಾಕೆ ಯಾರು ಬರ್ತಾ ಇದ್ರು ಜನ ಯಾಕೆ ಬರ್ತಾ ಇದ್ರು ಅನಾಥರೈಸ್ ಅಲ್ವಾ ನಿಮ್ಮ ಎಫ್ಐಆರ್ ಅಲ್ಲಿರೋ ಪ್ರಕಾರ ಇದು ಇಟ್ ಈಸ್ ಅನಾಥರೈಸ್ ಬಲಾತ್ಕಾರ ಅಂತ ಹಾಕಿದಿರ ಪೊಲೀಸರ ಮೇಲೆ ಬಲಾತ್ಕಾರ ಅಂದಮೇಲೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿ ನೀವು ಅದನ್ನ ರದ್ದು ಮಾಡ್ಬೋದಾಯ್ತಲ್ಲ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಆದ್ರೆ ನೋಡಿ ಅಲ್ಲಿ ಯಾರು ಬರ್ತಾನೆ ಇರಲಿಲ್ಲ ನಿಮ್ಮ ಎಫ್ ಐ ಆರ್ ಪ್ರಕಾರನೇ ನಾನು ಹೇಳ್ತಾ ಇದ್ದೀನಿ ಇವತ್ತು ಪೊಲೀಸ್ ಅಧಿಕಾರಿಗಳನ್ನ ಏನ್ ಎಂಬರೇಸ್ಮೆಂಟ್ ಟು ದಿ ಗೌರ್ಮೆಂಟ್ ಆರ್ಡ್ರಲ್ಲಿ ಸಸ್ಪೆನ್ಷನ್ ಆರ್ಡ್ರಲ್ಲಿ ಸರ್ಕಾರಕ್ಕೆ ಎಂಬರೇಸ್ಮೆಂಟ್ ಎಂಬರಮೆಂಟ್ ಆಯ್ತಂತೆ ಅದಕ್ಕೆ ಗೌರ್ಮೆಂಟ್ ಆಕ್ಷನ್ ಅವರ ಕೊನೆಯ ಲೈನ್ ಸರ್ಕಾರಕ್ಕೆ ಎಂಬರೈಸ್ ಮಾಡಿದ್ರೆ ಪೊಲೀಸ್ರನ್ನ ಯಾಕ್ರಿ ಸಸ್ಪೆಂಡ್ ಮಾಡಬೇಕು ಇಡೀ ರಾಜ ನಾವು ನಮ್ಮೆಲ್ಲ ಕುಮಾರಣ್ಣವ್ರು ಇರ್ಬೋದು ನಮ್ಮ ವಿಜಯೇಂದ್ರ ಇರ್ಬೋದು ನಾರಾಯಣ ಸ್ವಾಮಿಯವ್ರು ನಾವೆಲ್ಲರೂ ಕೂಡ ಸರ್ಕಾರ ಅಪರಾಧಿ ಅಂತ ಹೇಳಿರೋದು ನಾವು ಸರ್ಕಾರ ಅಪರಾಧಿ ಹೇಳಿರೋದು ನಾವು ತಪ್ಪಿತಸ್ಥರು ಸರ್ಕಾರ ಸಿ ಎಂ ಮನೆ ಕರ್ಕೊಂಡೋದಾರ ಯಾರು ಈ ಫ್ರಾಂಚೈಸಿಯವ್ರನ್ನ ಕರ್ಕೊಂಡೋದಾರ ಯಾರು ಸಿ ಎಂ ಮನೆಯಲ್ಲಿ ಪೊಲೀಸ್ ಕಮಿಷನರ್ ಅನುಮತಿ ಕೊಟ್ಟಿಲ್ಲ ಅಂತ ಸಿ ಎಂ ಹೇಳಿದವರು ಯಾರು ಆಮೇಲೆ ಆ ಫ್ರಾಂಚೈಸಿ ಅವ್ರಿಗೆ ನಾನು ಅವ್ರ ಜೊತೆ ಎಲ್ಲ ಮಾತಾಡಿದ್ದೀನಿ ಅವ್ರಿಗೆ ಹೇಳಿ ಏಯ್ ಯಾರೇನಾನ ಹೇಳಿ ನಾನು ಹೇಳ್ತಾ ಇದ್ದೀನಿ ಮಾಡ್ಕೋ ಹೋಗ್ರಿ ಉಡುಗೀದ್ ಕುಮಾರನ್ನ ಹೇಳ್ತಾರೆ ಅದ್ರ ಸೀರಿಯಸ್ ಇದೆ ಸೀರಿಯಲ್ ಇದೆ ಸೀರಿಯಲ್ ಥರ ಅದು ಆಮೇಲೆ ಪೊಲೀಸವ್ರು ಕೇಳ್ದೇನೆ ಎಲ್ಲ ಅನುಮತಿ ಗಿನ್ನುಮತಿ ಏನೂ ಇಲ್ಲ ಮಾಡಿಬಿಟ್ರು ಪೊಲೀಸವ್ರು ಏನು ಹೇಳಿದ್ರು ನಾವು ಪರ್ಮಿಷನ್ ಕೊಡಲ್ಲ ಅಂದರು ಅವ್ರನ್ನ ಸಸ್ಪೆಂಡ್ ಮಾಡಿದ್ರಿ ಎರಡು ಕಡೆ ಪ್ರೋಗ್ರಾಂ ಬೇಡ ಅಂತ ಪೊಲೀಸರು ಹೇಳಿದ್ರು ಯಾಕೆ ಅಂದರೆ ಎರಡು ಕಡೆ ಯಾಕೆ ಪೊಲೀಸರು ಬೇಡ ಅಂತ ಹೇಳಿದ್ರು ಅಂದರೆ ಒಂದು ಕರ್ನಾಟಕದಲ್ಲಿದೆ ವಿಧಾನಸೌಧ ಕರ್ನಾಟಕದಲ್ಲಿದೆ ಚಿನ್ನಸವಾರಿ ಸ್ಟೇಡಿಯಮ್ಮು ತಮಿಳುನಾಡಲ್ಲಿದೆ ಮುಖ್ಯ ನಾನೆಲ್ಲ ಹೇಳಿರೋದು ರಾಜ್ಯದ ಮುಖ್ಯಮಂತ್ರಿ ಹೇಳಿರೋದು ನೋಡ್ರಿ ನಾನು ವಿಧಾನಸೌಧ ಏನು ಗಲಾಟೆ ಆಗಿಲ್ಲ ಅಲ್ಲಿ ಪಕ್ಕದ ಚಿನ್ನಸ್ವಾಮಿ ಅಲ್ಲಿ ಗಲಾಟೆ ಆಗು ಅಂದರೆ ಅದು ನಮ್ಮ ರಾಜ್ಯದಲ್ಲಿ ಇಲ್ಲ ಅಂತ ಹೋಗ್ತಾರೆ ಅಂದರೆ ಪೊಲೀಸರು ಕಡಾಖಂಡಿತವಾಗಿ ಹೇಳಿದ್ದಾರೆ ಒಂದು ಫಂಕ್ಷನ್ ಮಾಡಬೇಕು ಒಂದು ಕಾರ್ಯಕ್ರಮ ಮಾಡಬೇಕು ನಮ್ಮ ಹತ್ರ ಯಾಕಂದರೆ ಇನ್ನೊಂದು ದಿನ ರಾತ್ರಿ ಎಲ್ಲ ಪೊಲೀಸರು ಬೀದಿಯಲ್ಲಿ ನಿಂತಿದ್ದಾರೆ ಮನೆಗೆ ಬಂದಿರೋದೇ ಬೆಳಗ್ಗೆ ಆರು ಗಂಟೆಗೆ ಅವರು ನಮ್ಮ ಕೈಲಿ ಆಗಲ್ಲ ಅನ್ನೋ ಮಾತನ್ನು ಸ್ಪಷ್ಟವಾಗಿ ಪೊಲೀಸರು ಹೇಳಿದ್ದಾರೆ ಆದರೆ ನೀವು ಪೊಲೀಸರಿಗೆ ತಿರುಗೇಟ್ ಕೊಟ್ಟು ಕಾನೂನನ್ನು ಕೈ ತಗೊಂಡಿದ್ದೀರ ಸರ್ಕಾರ ಯಾವ ಅಧಿಕಾರ ಇದೆ ನಿಮಗೆ ನೀವು ಎಷ್ಟೇ ದೊಡ್ಡವರಿರ್ಬೋದು ಸರ್ಕಾರ ಮಂತ್ರಿ ಇರ್ಬೋದು ಯಾರೇ ಇರ್ಬೋದು ನೀವು ಎಷ್ಟೇ ದೊಡ್ಡವರು ಇದ್ರು ಕಾನೂನಿಗಿಂತ ದೊಡ್ಡವರಲ್ಲ ನೀವು ಕಾನೂನಿಗಿಂತ ದೊಡ್ಡವರಲ್ಲ ಲಾ ಈಸ್ ಗ್ರೇಟ್ ಆದ್ರೆ ಕಾನೂನನ್ನ ನೀವು ಕೈ ತಗೊಂಡು ಪೊಲೀಸರನ್ನ ದಬ್ಬಾಳಿಕೆ ಮಾಡಿದ್ದೀರ ಪೊಲೀಸ್ ನಿಮ್ಮ ಮೇಲೆ ಕ್ರಿಮಿನಲ್ ಆಕ್ಷನ್ ಆಗ್ಬೇಕಾಯ್ತು ಆಕ್ಷನ್ ಇವತ್ತು ಈ ಹನ್ನೊಂದು ಸಾವಿಗೆ ನೇರ ಕಾರಣ ರಾಜ್ಯದ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಗೃಹ ಸಚಿವರು ಎಲ್ಲರೂ ಕೂಡ ಫೋಟೋ ಶೋನಲ್ಲಿದ್ದರೆ ಕೊಡ್ತು ಜನರ ಒಂದು ವಿಚಾರವಾಗಿ ಯಾರೂ ಇರಲಿಲ್ಲ ನಾನು ಹೇಳ್ತೀನಿ ಮುಖ್ಯಮಂತ್ರಿಗೆ ಒಂದೇ ಕೊನೆಯಲ್ಲಿ ನಾನು ಹೇಳೋವಂಥದ್ದು ಮುಖ್ಯಮಂತ್ರಿಗಳಿಗೆ ಏನು ತಪ್ಪೇ ಆಗಿಲ್ಲ ಅಂತ ಫಸ್ಟ್ ಪ್ರೆಸ್ ಮೀಟಲ್ಲಿ ಹೇಳಿದ್ರಿ ನೀವು ಫಸ್ಟ್ ಆದ ಘಟನೆ ಆದಮೇಲೆ ನೀವು ಪ್ರೆಸ್ ಮೀಟಲ್ಲಿ ನಮ್ಮದೇನು ತಪ್ಪಿಲ್ಲ ಯಾರೋ ಕ್ರಿಕೆಟ್ ನಡೆಸೋರು ಮಾಡಿರೋ ತಪ್ಪು ಅಂದ್ರಿ ಫಸ್ಟ್ ಏನು ಮಾಡಿದ್ರಿ ಡಿ ಸಿ ತನಿಖೆ ಅಂದ್ರಿ ಡೆಪ್ಟಿ ಕಮಿಷನರ್ ತನಿಖೆ ಅಂದ್ರಿ ನಿಮ್ಮ ಸರ್ಕಾರ ಅಂದರೆ ಯೋಗ್ಯತೆ ಇರಬೇಕು ಸರ್ಕಾರಕ್ಕೆ ಸರ್ಕಾರ ಅಂದರೆ ಒಂದು ಮಾನ ಮರ್ಯಾದೆ ಇರೋವಂಥದ್ದು ಅಂತ ನಾನು ತಿಳ್ಕೊಂಡಿದ್ದೀನಿ ಸರ್ಕಾರ ಅಂದರೆ ಮುಗೀತು ಸರ್ಕಾರ ಅಂತ ಹೇಳಿದ್ರೆ ಒಂದು ಆದೇಶ ಹೊರಟ್ರೆ ಅದೇ ತೊಗೊಲಕ್ಕಲ್ಲ ಸರ್ಕಾರ ಇಸ್ ನಾಟ್ ಎ ತೊಗಲಕ್ ತಗಲಕ್ಕಲ್ಲ ಸರ್ಕಾರ ತಗಲಕ್ಕ ಆಗ ಸಾಧ್ಯನೇ ಇಲ್ಲ ಸರ್ಕಾರದ ಆದೇಶ ಅಂದ್ರೆ ಗಡ ಗಡಗಡ ಗಡಗಡ ಅಂತ ಮ್ಯಾಜಿಸ್ಟ್ರೇಟ್ ಆಯ್ತು ಮಾರನೇ ದಿನ ಚೇಂಜ್ ನಿವೃತ್ತ ನ್ಯಾಯಾಧೀಶರು ಅವ್ರು ಪರ್ಮನೆಂಟ್ ಯಾರು ಇದಾರೆ ಒಬ್ರು ಯಾರೋ ಹಾ ಪರ್ಮನೆಂಟ್ ಸಾರಿ ಸಾರಿ ಆಮೇಲೆ ಈಗ ಸಿ ಐ ಡಿ ಒಂದು ಕೇಸು ತನಿಖೆಗಳು ಮೂರು ಇದು ಯಾವ ರೀತಿ ನಿಮ್ಮ ಹಗರಣಗಳು ಮೂಡ ಹಗರಣ ವಾಲ್ಮೀಕಿ ಹಗರಣ ಮುಚ್ಚಾಕ ಅಂತಂತೆ ಇದೊಂದು ಸ್ಕೀಮ್ ಅಷ್ಟೇ ಇದಲ್ಲ ಇದನ್ನು ಹಂಗೆ ಮಾಡ್ತಾ ಇದ್ದೀರ ನಾವು ಇವತ್ತು ನಮ್ಮ ಜೆ ಡಿ ಎಸ್ಸಿನ ನಾಯಕರು ನಮ್ಮ ಅಧ್ಯಕ್ಷರು ನಮ್ಮೆಲ್ಲರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರನೇ ಅಪರಾಧಿ ಈ ಅಪರಾಧಿ ಸರ್ಕಾರ ಇರೋದ್ರಿಂದ ಇದನ್ನ ತನಿಖೆ ಮಾಡೋ ಅಂಥದ್ಕೆ ಅಧಿಕಾರ ಇಲ್ಲಿನ ಪೊಲೀಸರಿಗೆ ಇಲ್ಲ ಇಲ್ಲಿನ ಡಿ ಸಿಗೆ ಗೆ ಇಲ್ಲ ಅಧಿಕಾರ ಇಲ್ಲ ಅವ್ರಿಗೆ ಏನು ಅಧಿಕಾರ ಇದೆ ಮೂಲೆ ಸೇರ್ಕಂಬಿಡ್ತಾರೆ ಇವರೆಲ್ಲ ಹೋಗಿ ಅಧಿಕಾರ ಇರುವಂಥದ್ದು ಚೀಫ್ ಜಸ್ಟಿಸ್ ಸಿಟ್ಟಿಂಗ್ ಜಡ್ಜ್ ಅವರಿಂದ ಮಾಡಬೇಕು ನಮಗೆ ಸಿ ಬಿ ಐ ಮಾಡಿದರೆ ಒಳ್ಳೇದಿತ್ತು ಆದರೆ ನೀವು ಸಿ ಬಿ ಐನ ನಂಬೋದೇ ಇಲ್ಲ ಅದರಿಂದ ಈ ತನಿಖೆ ಆಗಬೇಕು ಆಗಾದಾಗ ಮಾತ್ರ ನ್ಯಾಯ ಸಿಗುತ್ತೆ ಇದರಲ್ಲಿ ನಿಮಗೆ ಅನುಮತಿ ಈ ಸಾ ಕಾರ್ಯಕ್ರಮ ಮಾಡೋಕ್ಕೆ ಅನುಮತಿ ಕೊಟ್ಟೋರು ಯಾರು ಅನುಮತಿ ಕೊಡ್ಸೋಕ್ಕೆ ಫೋರ್ಸ್ ಮಾಡಿದವರು ಯಾರು ಯಾರ ಚಿತಾವಣೆಯಿಂದ ಈ ಅನಾಹುತ ಆಗಿದೆ ಯಾರ ಅನಾ ಮಾತುಗಳಿಂದ ಈ ಸಾವುಗಳಾಗಿದೆ ಇದಕ್ಕೆಲ್ಲ ಸರಿಯಾದಂಥ ಒಂದು ಈ ಅಂಧ ರಾಜ್ಯದಲ್ಲಿ ನ್ಯಾಯ ಸಿಗಬೇಕು ನಾವು ಬೆಳಕನ್ನು ಹುಡುಕ್ತಾ ಇದ್ರಿ ಕತ್ತಲೆ ರಾಜ್ಯದಲ್ಲಿ ನಾವು ಬೆಳಕನ್ನು ಹುಡುಕ ಕೊಟ್ಟಿದ್ರಿ ನ್ಯಾಯಕ್ಕಾಗಿ ಬೆಳಕನ್ನು ಹುಡುಕ್ತಿರಿ ನಾವು ಆ ಬೆಳಕು ಸಿಗೋವರೆಗೂ ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತೆ